ಸಕ್ಕತ್ತಾಗಿದೆ ನೋಡಿ ಗಣೇಶ ಒಂದೊಂದು ಹೈಟಲ್ಲಿ ಮಸ್ತಾಗೈತೆ. ಅಂಡ್ ಅಲ್ಲಿ ಕೃಷ್ಣ ಗಣೇಶ ಐತೆ ನೋಡು, ಸೈಕ್ ಆಗಿದೆ. ಫೈನಲ್ ಆಗಿ ಮನೆಗೆ ಬಂದು ರೀಚ್ ಆದೆ. ಅಂಡ್ ಗಣೇಶ ಕೂಡ ಇಲ್ಲಿ. ಆಕ್ಚುಲಿ ಗಣೇಶ ನೋಡ್ತಾ ಇದೀವಿ, ಇನ್ನೂ ತಗೊಂಡಿಲ್ಲ. ಸೊ ಯಾವ್ದು ತಗೊಳೋದು ಅಂತ ಡಿಸೈಡ್ ಮಾಡಿಬಿಟ್ಟು ಮನೇಲಿ ಹೋಗಿ ಕಂಟಿನ್ಯೂ ಮಾಡಿ. ಚಿಕ್ಕದಾಗೆ ಮನೆದು ಪೂಜೆ ರೂಮು.
ಯಾಕೋ ಅದೆಲ್ಲ ಮಾಡಿ.
ಆ್ಯಕ್ಚುಲಿ DV bro blog ನೋಡಿಕೊಂಡು ಇವಾಗ ಬೆಳಗ್ಗೆ ಟಿಫನ್ ಇವಾಗ ಮಾಡ್ತಾ ಇದ್ದೀನಿ. ಟೈಮ್ ಬಂದ್ಬಿಟ್ಟು 3 ಗಂಟೆ ಆಗಿದೆ ನೋಡಿ. ಹಿಂಗೆ ಹಿಡ್ಕೊಂಡು ಹೋಯ್ತಾ ಇರೋದಷ್ಟೇ ಕಮಲ ಗೇಮಲ್ಲಿ ನೋಡಿರ್ತೀರ. ನಮಸ್ಕಾರ ಕರ್ನಾಟಕ, ಇವತ್ತು ಗಣೇಶ ಹಬ್ಬ. ಸೊ ಗಣೇಶನ ಪರ್ಚೇಸ್ ಮಾಡೋಣ ಅಂತ ಹೋಗ್ತಿದ್ದೀನಿ. ಸೊ ಅದಕ್ಕೆ ಒಂದು ಬ್ಲಾಗ್ನ ಕೂಡ ಶೂಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಚೆಸ್ಟ್ ಮೌಂಟು ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇವತ್ತು ಒಂದು ಮೋಟೋ ಬ್ಲಾಗ್ ವ್ಯೂನ ನೀವು ನೋಡ್ತೀರಾ ಅಂತ ಅನ್ಕೊತೀನಿ. ಸ್ವಲ್ಪ ಶೇಕ್ ಆಗುತ್ತೆ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊ. ಈ ಒಂದು ವೀಡಿಯೋನ ಫುಲ್ಲಾಗಿ ನೋಡಿ. ಓಕೆ ಗುರು, ಮಿಕ್ಕಿದ್ದೆಲ್ಲ ಮೋಟೋ ಬ್ಲಾಗ್ ಸೆಟಪ್ಪಲ್ಲಿ ಕಂಟಿನ್ಯೂ ಮಾಡ್ತೀನಿ.
ಆ್ಯಕ್ಚುಲಿ ಗಣೇಶ ನೋಡ್ತಾ ಇದ್ದೀವಿ, ಇನ್ನೂ ತಗೊಂಡಿಲ್ಲ. ಸೊ ಯಾವ್ದು ತಗೊಳೋದು ಅಂತ ಡಿಸೈಡ್ ಮಾಡಿಬಿಟ್ಟು ಮನೇಲಿ ಹೋಗಿ ಕಂಟಿನ್ಯೂ ಮಾಡಿ. ಆ್ಯಕ್ಚುಲಿ ಇಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದಾರೆ, ತುಂಬ ಗ್ರ್ಯಾಂಡಾಗೆ ಇಲ್ಲೆಲ್ಲ ಸೇಲ್ ಮಾಡ್ತಾ ಇದ್ದಾರೆ ಗಣೇಶ. ಸೊ ಇದು ಏರಿಯಾ ಬಂದ್ಬಿಟ್ಟು ನಂಜಪ್ಪ ಸರ್ಕಲ್ ಅಂತ. ಸೊ ಈ ಬ್ಯಾಂಗ್ಳೂರ್ ಸೈಡಲ್ಲಿ ನೀವೇನಾನ ಇದ್ದರೆ ಇಲ್ಲಿ ಬನ್ನಿ, ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ಗಣೇಶಗಳು ಇಲ್ಲಿ ಇಟ್ಟವ್ರೆ ಸೇಲ್ಗೆ, ಸಖತ್ತಾಗೈತೆ. ಆ್ಯಂಡ್ ನಾವೊಂದು 1800ಗೆ ಒಂದು ಚಿಕ್ಕದಾಗಿರೋ ಗಣೇಶನ ಪರ್ಚೇಸ್ ಮಾಡ್ತಾ ಇದ್ವಿ. ಸೊ ನಮ್ಮ ಫ್ಯಾಮ್ಲಿಯಿಂದ ನಮ್ಮ ಅಮ್ಮನೂ ನನ್ನ ತಂಗಿನೂ ಅಲ್ಲಿದ್ದಾರೆ, ಪರ್ಚೇಸ್ ಮಾಡ್ತಾ ಇದ್ದಾರೆ. ನಾನು ಹಾಗೆ ವ್ಲಾಗ್ನ ಶುರು ಮಾಡಾಯಿತು. ಆ್ಯಂಡ್ ಸಿಕ್ಕಾಪಟ್ಟೆ ಜನ ಇದ್ದಾರೆ ಗುರು. ವಾಯ್ಸು ಕೂಡ ನಿಮಗೆ ಕೇಳಿಸುತ್ತೋ ಇಲ್ಲೋ ಗೊತ್ತಿಲ್ಲ, ಮಿಕ್ಕಿದೆಲ್ಲ ಮನೇಲಿ ಹೋಗಿ ಕಂಟಿನ್ಯೂ ಮಾಡ್ತೀನಿ.
ಕಲರ್ ಓಕೆನಾ? ಆ ಸೈಜ್ ಎಲ್ಲ ಆ ತರ ಕಲರ್ ಬೇಕಾ?
ಯಾ ಗೇಮಿಂಗ್ ಫೈನಲ್ ಆಗಿ ಮನೆಗೆ ಬಂದು ರೀಚ್ ಆದೆ. ಆ್ಯಂಡ್ ಗಣೇಶ ಕೂಡ ಇಲ್ಲಿ ತಗೊಂಬಂದು ಇಟ್ಟಿದ್ದೀನಿ. ಸೊ ಇಲ್ಲೈತೆ. ಸೊ ಈ ಪ್ಲೇಸಲ್ಲಿ ಸೆಟ್ ಮಾಡಬೇಕು, ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡಿಬಿಟ್ಟು. ಆ್ಯಂಡ್ ಓಕೆ, ಕಂಟಿನ್ಯೂ ಮಾಡ್ತೀನಿ. ಲೈಟಾಗಿ ಒಂದು ಡೆಕೋರೇಷನ್ನ ಮಾಡಿಬಿಟ್ಟು ಕೂರ್ಸೋಣ ಅಂತ ಒಂದು ಪ್ಲ್ಯಾನು. ಆ್ಯಂಡ್ ಆ್ಯಕ್ಚುಲಿ ಮೋಟೋ ಬ್ಲಾಗ್ ವ್ಯೂವಲ್ಲಿ ಬರ್ತೀನಿ ಅಂತ ಹೇಳಿದ್ದೆ. ಅನ್ಫಾರ್ಚುನೇಟ್ಲಿ ಆಟೋಲ್ಲಿ ಹೋಗಿದ್ದ ಕಾರಣಕ್ಕೋಸ್ಕರ ಆ ವ್ಯೂನ ನಿಮ್ಮ ಹತ್ರ ತೋರ್ಸೋಕ್ಕಾಗಿಲ್ಲ. And sorry Guru. And full setup ಮಾಡಿಬಿಟ್ಟು ಬ್ಲಾಗ್ನ ಶುರು ಮಾಡ್ತೀನಿ. ಆ್ಯಂಡ್ ಇದೊಂಥರ ಫ್ಯಾಮ್ಲಿ ಬ್ಲಾಗ್ ಥರ ಇರುತ್ತೆ ಅಂತ ಅನ್ಕೊತೀನಿ. ಇಲ್ಲಿ ಫುಲ್ ಸೆಟಪ್ ಮಾಡಿಬಿಟ್ಟು ಕಂಟಿನ್ಯೂ ಮಾಡೋಣ ಅಂತ ಇದ್ದೀನಿ. ಸೊ ಈ ಒಂದು ವೀಡಿಯೋನ ಕಂಟಿನ್ಯೂಸ್ ಆಗಿ ನೋಡಿರ್ತೀರ ಅಂತ ನಂಬ್ತೀನಿ. ಆ್ಯಂಡ್ ಟಿಲ್ ಟು ಎಂಡ್ ಗಣೇಶನ ನೀರಲ್ಲಿ ಬಿಡೋ ತನಕನೂ ಈ ಒಂದು ವೀಡಿಯೋ ಶೂಟ್ ಆಗ್ತಾ ಇರುತ್ತೆ. ದಯವಿಟ್ಟು ಈ ಒಂದು ವೀಡಿಯೋಗೆ ಲೈಕ್ ಬಟನ್ ತಟ್ತಾ ಈ ಒಂದು ವೀಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ. ಓಕೆ, ನಾನು ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಕಂಟಿನ್ಯೂ ಮಾಡ್ತೀನಿ.
ಹೇಗಿದೆ ಗುರು ಕ್ಲಿಪ್ಸ್ ಎಲ್ಲ ಸಖತ್ತಾಗಿ ತೆಗ್ದಿದ್ದೀನಲ್ಲ. ಈ ಸತಿ ಸಿನಿಮ್ಯಾಕ್ ಥರ ಟ್ರೈ ಮಾಡಿದ್ದೀನಿ, ಹೇಗಿದೆ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ನಿಮ್ಮ ಮನೇಲೂ ಕೂಡ ಈ ಥರ ಎಲ್ಲ ಟ್ರೈ ಮಾಡಿರ್ತಾರೆ. ಸೊ ಅದ್ರ ಬಗ್ಗೆ ನೀವೇನ ಶೇರ್ ಮಾಡಬೇಕು ಅಂದರೆ ಕಮೆಂಟ್ ಸೆಕ್ಷನ್ ಖಾಲಿ ಇರುತ್ತೆ, ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ನಾವು ಒಂದಿನನೇ ಇಕ್ಕೋದು, ಯಾಕಂದರೆ ನನ್ಗೆ ಗೊತ್ತಿದ್ದಂಗೆ ಈವ್ನಿಂಗ್ ಅಂದರೆ ಸಾಯಂಕಾಲನೇ ಗಣೇಶನ ನೀರು ಒಳಗಡೆ ಬಿಡೋ ಥರ ಇರುತ್ತೆ. ಸೊ ನೋಡೋಣ, ಈ ಒಂದು ಬ್ಲಾಗ್ನ ಕಂಟಿನ್ಯೂಸ್ ಆಗಿ ನೋಡ್ತಾ ಇದ್ದೀರಾ ಅಂತ ನಂಬ್ತೀನಿ. ಅದಕ್ಕಿಂತ ಮುಂಚೆ ಈ ಒಂದು ವೀಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ದಯವಿಟ್ಟು ಲೈಕ್ ಮಾಡ್ತಾ ಈ ಒಂದು ವೀಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ. ಆ್ಯಂಡ್ ಮಿಕ್ಕಿದ ಏನೇನು ವಿಶೇಷಗಳೆಲ್ಲ ನಡೀತಾ ಇರುತ್ತೋ ಅದನ್ನು ಹಂಗೆ ಕ್ಯಾಪ್ಚರ್ ಮಾಡಿ ಬ್ಲಾಗಾಗಿ ಶೂಟ್ ಮಾಡಿರ್ತೀನಿ. ಸೊ ಈ ಒಂದು ವೀಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ. ಓಕೆ ಗುರು, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ.
ಹಂಗಿದ್ರೆ ದೇವ್ರ ನಿನ್ ಕೆಲಸ ಮುಂದುವರ್ಸು.
ಯಾಕೋ ಅದೆಲ್ಲ ಮಾಡಿ.
ಇವಾಗ ಏನ್ ಮಾಡ್ತಾ ಇದೆಯಲ್ಲ ಈ ಕೈಲಾಸ ಕೆಲಸನ, ಇದನ್ನೇ ಮುಂದುವರ್ಸು.
ಆ್ಯಕ್ಚುಲಿ DV bro blog ನೋಡಿಕೊಂಡು ಇವಾಗ ಬೆಳಗ್ಗೆ ಟಿಫನ್ ಇವಾಗ ಮಾಡ್ತಾಯಿದ್ದೀನಿ.
ಬಾ ನಮ್ ತಂಟೆಗೆ ಬಾ, ಡೈರೆಕ್ಟ್ ಸುಮ್ಮನೆ ಏನೋ ಸಳೆ ತರ ಯಾವನೋ ಏನೋ ಹೇಳೋ ತರ ಡೈಲಾಗ್.
ಟೈಮ್ ಬಂದ್ಬಿಟ್ಟು 3 ಗಂಟೆ ಆಗಿದೆ. ಈ ಬ್ಲಾಗ್ನ ಕಂಟಿನ್ಯೂಸ್ ಆಗಿ ನೋಡ್ತಾ ಇದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಮೋರ್ ದೆನ್ ಒಂದು 7 to 8 o'clock ಅಷ್ಟರಲ್ಲಿ ಇದನ್ನು ಬಿಟ್ಬಿಡ್ತೀವಿ ನೀರಲ್ಲಿ. ಅಂದರೆ ಸಮ್ ಬಕೆಟು ಆ ಥರ ಇಟ್ಟು ಗಣೇಶ ಅದ್ರೊಳಗಡೆ ಬಿಟ್ಬಿಡ್ತಾರೆ. ಸೊ ಯೂಶ್ವಲಿ ಇವತ್ತೇ ಯಾರು ತುಂಬ ಜನ ಎತ್ತಲ್ಲ ಗಣೇಶನ, ಅಂದರೆ ದೊಡ್ಡ ದೊಡ್ಡ ಗಣೇಶನ, ಇಲ್ಲ ಅಂದರೆ ಅವ್ರ ಹತ್ರನೇ ಕೊಡ್ಬೋದಾಗಿತ್ತು. ಸೊ ಸಿಂಪಲ್ಲಾಗೆ ಚಿಕ್ಕದಾಗೆ ಸ್ಮಾರ್ಟಾಗೆ ಸೂಪರ್ ಆಗೈತೆ ಗಣೇಶ, ನೀವು ನೋಡ್ಬೋದು. ಇದು ಬಂದ್ಬಿಟ್ಟು ಪೂಜೆ ರೂಮು, ನಮ್ಮ ಮನೆಯದು ಪೂಜೆ ರೂಮು. ಓಕೆ, ಮಿಕ್ಕಿದೆಲ್ಲ ಪೂಜೆ ಪುನಸ್ಕಾರ ಎಲ್ಲ ಆದಮೇಲೆ ಸೊ ಗಣೇಶನ ಬಿಡುವಾಗ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಈ ಒಂದು ವೀಡಿಯೋಗೆ ಇನ್ನೂ ಲೈಕ್ ಮಾಡಿಲ್ಲ ಅಂದರೆ ದಯವಿಟ್ಟು ಲೈಕ್ ಮಾಡ್ತಾ ಈ ಒಂದು ವೀಡಿಯೋಸ್ಗೆಲ್ಲ ದಯವಿಟ್ಟು ಸಪೋರ್ಟ್ ಮಾಡಿ. ಆ್ಯಂಡ್ ಚಾನಲ್ಗೆ ನಾನು ಹೊಸದಾಗಿ ಬಂದಿದ್ದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಲೇ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಹಾಕ್ಕೊಳ್ಳಿ.
ಇವತ್ತು 7ನೇ ತಾರೀಕು ಅಂದರೆ ಗಣೇಶ ಹಬ್ಬದ ದಿನ ಈ ಒಂದು ವಿಡಿಯೋನ ನಾನು ಶೂಟ್ ಮಾಡ್ತಾ ಇರೋದು. ನೀವು 8ನೇ ತಾರೀಕನ್ನ ನೋಡ್ತೀರಾ, ಅದಕ್ಕಿಂತ ಮುಂಚೆ ಒಂದು ಚಿಕ್ಕದಾಗೆ ಶಾರ್ಟ್ಸ್ ಹಾಕಿರ್ತೀನಿ, ಆ ಒಂದು ವಿಡಿಯೋನ ನೋಡಿರ್ತೀರಾ ಅಂತ ನಂಬ್ತೀನಿ. ಸೊ ತುಂಬಾ ಖುಷಿ ಆಗ್ತಿದೆ ಈ ಥರ ಒಂದು ಬ್ಲಾಗು, ಅದು ಮನೇಲಿ ಇತ್ಕೊಂಡೆ ಶೂಟ್ ಮಾಡ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಓಕೆ, ನಿಮ್ಮ ಒಂದು ಸಪೋರ್ಟ್ ಇದೇ ಥರ ಇರಲಿ, ಕಂಟಿನ್ಯೂಸ್ ಆಗಿ ಒಂದು ವಿಡಿಯೋನ ನೋಡಿ. ಆ್ಯಂಡ್ ಮಿಕ್ಕಿದ್ದು ಗಣೇಶನ ಬಿಡುವಾಗ ಬ್ಲಾಗ್ನ ಶುರು ಮಾಡ್ತೀನಿ. ಓಕೆ ಗುರು, ಫೈನಲ್ ಆಗಿ ಇವಾಗ ಗಣೇಶ ಬಿಡುವಂಥ ಟೈಮ್ ಬಂತು. ಆ್ಯಕ್ಚುಲಿ ಬಕೀಟಲ್ಲಿ ನೀರು ತುಂಬಿಸ್ತಾ ಇದ್ದೆ ಈಗ, ಹಾಗೆ ಬ್ಲಾಗು ಕೂಡ ಶುರು ಮಾಡಿದೆ. ಆ್ಯಂಡ್ ಇಲ್ಲಿ ಚಿಕ್ಕ ಪ್ಲೇಸ್ ಇದೆ, ಸೊ ಅಲ್ಲೊಂದು ಟಬ್ ಕಾಣ್ತಿದೆಯಲ್ಲ, ಆ ಟಬ್ಬಲ್ಲೇ ಇವಾಗ ಬಿಡೋದು. ಸೊ ಅದರಲ್ಲಿ ನೀರನ್ನ ತುಂಬಬೇಕು. ಸೊ ನೀರನ್ನ ಹಿಡಿತಿದ್ದೀನಿ ಇಲ್ಲಿ. ಓಕೆ, ವಾಟ್ರನ್ನ ಫಿಲ್ ಮಾಡಿಬಿಟ್ಟು ಹೇಗಿರುತ್ತೆ ಸೆಟಪ್ ಅಂತ ತೋರಿಸ್ತೀನಿ. ಸೊ ಲೈಕ್ ಮಾಡಿಲ್ಲ ಅಂದರೆ ದಯವಿಟ್ಟು ಲೈಕ್ ಮಾಡ್ತಾ ಈ ಒಂದು ವೀಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ. ವಾಟ್ರನ್ನೆಲ್ಲ ಫಿಲ್ ಮಾಡಾಯಿತು. ಸೊ ಹೇಗೆ ಫಿಲ್ ಮಾಡಿದ್ದೀನಿ ಅಂತ ನೀವೇ ನೋಡಿ. ಸೊ ಆ್ಯಂಡ್ ಇಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಗಿಡಗಳಿದೆ, ಹುಳ ಗಿಳ ಇರ್ತವೆ, ನೋಡ್ಕೊಂಡು ಹೋಗ್ಬೇಕು. ಆ್ಯಂಡ್ ನೈಟ್ ಟೈಮ್ ಇರೋದಕ್ಕೆ ನನ್ನ ಒಂದು ಕ್ಯಾಮ್ರಾ ಬಂದ್ಬಿಟ್ಟು ಸ್ವಲ್ಪ ಡಲ್ ಆಗಿರುತ್ತೆ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಪ್ಡೇಟ್ ಮಾಡೋಣ ಆದಷ್ಟು ಬೇಗ. ಓಕೆ, ಸೊ ಕಾಣ್ತಿದೆಯಾ ನಿಮಗೆ ಈ ಒಂದು ಟಬ್ಬಲ್ಲೇ ಇವಾಗ ಗಣೇಶನ ಬಿಡೋದು. ಸೊ ನನಗೆ ಗೊತ್ತಿದ್ದಂಗೆ ಗಣೇಶ ಬಂದ್ಬಿಟ್ಟು 1 ಫೀಟ್ ಇರುತ್ತೆ. ಸೊ ಇದಕ್ಕೆ ಸಾಲತ್ತೆ ಅನಿಸುತ್ತೆ, ಸಾಲಿಲ್ಲ ಅಂದರೆ ಏನೋ ಒಂದು ಮಾಡೋಣ. ಆ್ಯಂಡ್ ಇವಾಗ ಈ ಟಬ್ಗೆ ಅರ್ಶಿನನೂ ಮತ್ತು ಕುಂಕುಮ ಇಡಬೇಕು, ಆ್ಯಂಡ್ ಒಂದು ಹೂವು ಕೂಡ ಇಡಬೇಕು. ನೀರಲ್ಲೂ ಕೂಡ ಸ್ವಲ್ಪ ಅರ್ಶಿನ ಹಾಕಬೇಕು. ಸೊ ಬನ್ನಿ ಮಾಡೋಣ. ಆ್ಯಂಡ್ ನಿಮಗೂ ಕೂಡ ಈ ಥರದೊಂದು ಬೆಸ್ಟ್ ಎಕ್ಸ್ಪೀರಿಯನ್ಸ್ ಎಲ್ಲ ಇರುತ್ತೆ ಗುರು, ಖಂಡಿತವಾಗ್ಲೂ ಆ ಒಂದು ವಿಷಯನೆಲ್ಲ ಶೇರ್ ಮಾಡಿ. ನೋಡಿ ಎಷ್ಟು ಬೇಗ ಹುಳಗಳೆಲ್ಲ ಕಚ್ತಾ ಇದೆ ಅಂತೆ. ಓಕೆ, ಸೊ ಲೈಕ್ ಮಾಡ್ತಾ ಒಂದು ವೀಡಿಯೋನ ಕಂಟಿನ್ಯೂಸ್ ಆಗಿ ನೋಡ್ತಾ ಇದ್ದೀರಾ ಅಂತ ಅನ್ಕೊತೀನಿ. ಸೊ ಇವಾಗ ಅರ್ಶಿನನು ಮತ್ತು ಕುಂಕುಮನು ಎರಡೂ ಇಡಬೇಕಾಗಿರುತ್ತೆ. ಬನ್ನಿ, ಆ್ಯಕ್ಚುಲಿ ಎಷ್ಟೊತ್ತಿಗೆ ಬಿಡ್ತಾರೋ ಗೊತ್ತಿಲ್ಲ, ನನ್ನ ಕರ್ತವ್ಯ ನಾನು ಮಾಡ್ತಾ ಇದ್ದೀನಿ. ವಾಟ್ರನ್ನೆಲ್ಲ ಫಿಲ್ ಮಾಡಿ ಸೊ ಇವೆಲ್ಲ ಮಾಡ್ತಾ ಇದ್ದೀನಿ. ಸೊ ಲೈಟ್ ಬೆಳಕು ಬಿತ್ತು ಅಂದರೆ ನನ್ನ ಕ್ಯಾಮ್ರಾ ಕ್ಲಾರಿಟಿ ಬೇರೆ ಥರ ಇರುತ್ತೆ, ಲೈಟ್ ಇಲ್ಲದ್ರೆ ಚೆನ್ನಾಗಿ ಕಾಣಲ್ಲ. ಪೂಜೆ ಮಾಡ್ತಾ ಇದ್ದಾರೆ. ಮತ್ತು ಕುಂಕುಮ ಮತ್ತು ಹೂವು ಕೂಡ ತಗೊಂಡಿದ್ದೀನಿ. ಸೊ ಇದನ್ನ ಇಟ್ಟು ಬರೋಣಂತೆ. ಸೊ ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡ್ತಾ ಇದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ನನಗೇನೊಂದು ಭಯ ಅಂದರೆ ಈ ಕ್ಯಾಮ್ರಲ್ಲಿ ಕ್ಲಾರಿಟಿ ಫುಲ್ ಡಲ್ ಆಗಿರುತ್ತೆ, ವ್ಲಾಗ್ ಮಾಡೋಕ್ಕೂ ಕೂಡ ಒಂಥರ ಆಗುತ್ತೆ. ಸೊ ಅದು ಮಾತ್ರನೇ, ಅದಕ್ಕೆ ಒಂಥರ ಅಪ್ಸೆಟಲ್ಲಿ ಇದ್ದೀನಿ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇದನ್ನು ಇವಾಗ ಇಡಬೇಕು.
ಓಕೆ, ಸೊ ಇಲ್ಲಿ ಯಾರು ಜನಗಳೆಲ್ಲ ಇಲ್ಲ, ಸೊ ನಾಚಿಕೆ ಏನು ಪಡೋದೇನು ಬೇಕಾಗಿಲ್ಲ. ಇಲ್ಲಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಗುರು, ಸಿಕ್ಕಾಪಟ್ಟೆ ಗಿಡಗಳೈತೆ ಇಲ್ಲೆಲ್ಲ ಕಾಣ್ತಾ ಇದೆ ನೋಡಿ. ಆ್ಯಂಡ್ ಈ ವ್ಯೂ ನೀವು ನೋಡಿದ್ರೆ ಯಾವ ಥರ ಇದೆ ಹೇಳಿ, ಕಮಲ ಗೇಮಲ್ಲಿ ಬರುತ್ತೆ ನೋಡಿ, ಹಿಂಗೆ ಹಿಡ್ಕೊಂಡು ಹೋಯ್ತಾ ಇರೋದಷ್ಟೇ ಕಮಲ ಗೇಮಲ್ಲಿ ನೋಡಿರ್ತೀರಾ. ಸೊ ಯಾರೆಲ್ಲ ಒಂದು ಗೇಮ್ ಪ್ಲೇ ನೋಡಿಲ್ಲ ಅಂದರೆ ಐ ಕಾರ್ಡಲ್ಲಿ ಇಲ್ಲಾಂದರೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ. ಇವಾಗ ಹೋಗಿ ಇಡೋಣಂತೆ. ಓಕೆ, ಇದನ್ನು ಕೆಳಗಡೆ ಇಟ್ಟು, ಓ ಮೈ ಗಾಡ್, ಕುಂಕುಮ ನೀರೊಳಗಡೆ ಬಿದ್ದೋಯ್ತು ಗುರು. ನಮ್ಮಮ್ಮ ನೋಡಿದ್ರೆ ಅಷ್ಟೇ ಇವಾಗ ಬ್ಲಾಸ್ಟ್. ಸೊ ಓಕೆ, ಇವಾಗ ನಾವೇನು ಮಾಡಬೇಕು ಅಂದರೆ ಇಷ್ಟು ಅರಿಶಿನ ತೊಗೊಳೋಣ, ತೊಗೊಂಡು ಹೀಗೆ ನೀರೊಳಗಡೆ ಹಾಕೋಣ. ಕಾಣ್ತಿದೆಯಲ್ಲ ನಾನು ಮಾತಾಡ್ತಾ ಇರೋದು, ಕೇಳಿಸ್ತಿದೆಯಲ್ಲ? ಸೊ ಹೀಗೆ ಅರಿಶಿನ ಇದ್ರೊಳಗಡೆ ಹಾಕ್ಬಿಡೋಣ. ಓಕೆ, ಸಾಕು ಅನಿಸುತ್ತೆ, ಗೊತ್ತಿಲ್ಲ ಗುರು ಏನು ಸಮಾಚಾರ ಅಂತ. ಇನ್ನೊಂಚೂರು ಕೂಡ ಹಾಕ್ಬಿಡ್ತೀನಿ. ಆ್ಯಂಡ್ ನೆಕ್ಸ್ಟು ಕುಂಕುಮ ಲೈಟಾಗಿ ಹಾಕ್ಬಿಡೋಣ. ಓಕೆ, ಇಷ್ಟು ಹಾಕ್ಬಿಟ್ಟಿದ್ದೀನಿ. ಆ್ಯಂಡ್ ಇನ್ನೊಂದು ಏನು ಮಾಡಬೇಕು ಅಂದರೆ, ಇಲ್ಲಿ ಈ ಥರ ನೀರಲ್ಲಿ ಅದ್ಕೊಂಡು ಸ್ವಲ್ಪ ಅರಿಶಿನ, ಎಲ್ಲಿಗಿರೋದು ಸ್ವಲ್ಪ ಅರಿಶಿನ ಆ್ಯಂಡು ಸ್ವಲ್ಪ ಕುಂಕುಮ ಈಗ ಇಟ್ಬಿಟ್ಟು, ಆಮೇಲೆ ಈ ಹೂವನ ಈ ಥರ ಹಿಂಗೆ ಇಟ್ಬಿಡ್ಬೇಕು. ಆಮೇಲೆ ಇದನ್ನು ಹೀಗೆ ಹಾಕ್ಬಿಡ್ಬೇಕು. ಓಕೆ, ಇವಾಗ ನನ್ನ ತಂಗಿ ಬಂದ್ಬಿಟ್ಟು ಪೂಜೆನ ಮಾಡ್ತಾರೆ ಈ ಇದಕ್ಕೆ. ಓಕೆ ಗುರು, ಗಣೇಶನ ಬಿಡುವಾಗ ಕಂಟಿನ್ಯೂ ಮಾಡಿ.
ಅಟ್ ಲಾಸ್ಟ್ ವಿಡಿಯೋ ಎಂಡಿಗೆ ಬಂದಾಯಿತು. ಸೊ ಈ ವ್ಲಾಗಲ್ಲಿ ಏನು ಅನ್ನಿಸ್ತು, ಹೇಗಿತ್ತು ಈ ಒಂದು ವ್ಲಾಗ್ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸೋದು ಮಾತ್ರ ಮರಿಬೇಡಿ. ಅಟ್ ಲಾಸ್ಟ್ ಏನಾಯಿತು ಅಂದರೆ, ಗಣೇಶನ ಮುಳುಗಿಸುವಾಗ ಒಂದು ಕಾಂಪೌಂಡ್ ಮೇಲೆ ಸೆಟ್ ಮಾಡಿರ್ತೀನಿ ಟ್ರೈಪ್ಯಾಡ್ನ. ಅನ್ಫಾರ್ಚುನೇಟ್ಲಿ ನಾನು ಗಣೇಶನ ಮುಳುಗ್ಸೋದನ್ನ ಬ್ಲಾಗ್ ಕವರ್ ಆಗಿಲ್ಲ, ದಯವಿಟ್ಟು ಸಾರಿ. ಸೊ ಒಂದು ಚಿಕ್ಕ ಚಿಕ್ಕ ಕ್ಲಿಪ್ನ ಹಾಕಿ ಅಟ್ಯಾಚ್ ಮಾಡಿ ಎಂಡ್ ತನಕ ತೊಗೊಂಬಂದಿರ್ತೀನಿ. ಆ್ಯಂಡ್ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಆ್ಯಕ್ಚುಲಿ ವರ್ಷ ವರ್ಷವೂ ಮನೇಲಿ ಕೂರಿಸ್ತಾ ಇರ್ತೀವಿ ಗಣೇಶನ. ಸೊ ಇದೊಂಥರ ಮಸ್ತಾಗಿರುವಂಥ ಒಂದು ಫೆಸ್ಟಿವಲ್. ಸೊ ಹುಡುಗರಿಗೆಲ್ಲ ಬೇಜಾನ್ ಖುಷಿ ಆಗುವಂಥ ಗಣೇಶ ಹಬ್ಬ ಅಂತಲೇ ಹೇಳ್ಬೋದು. ಆ್ಯಂಡ್ ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ಸೊ ಅವಾಗಿಂದ ಹೇಳೋಣ ಅಂತ ಟ್ರೈ ಮಾಡಿದೆ, ಮರ್ತೇ ಹೋಗ್ಬಿಟ್ಟಿದ್ದೀನಿ. ಅಟ್ಲಾಸ್ಟ್ ವೀಡಿಯೋ ಎಂಡಲ್ಲಿ ಹೇಳಬೇಕು ಅಂತ ಅನ್ನಿಸ್ತು. ಎಲ್ಲರೂ ಗಣೇಶನ ಹತ್ರ ತುಂಬಾ ಬೇಡ್ಕೊಂಡಿರ್ತೀರ ಅಂತ ಅನ್ಕೊತೀನಿ. ನಮ್ಮ ಒಂದು ವ್ಲಾಗ್ ವೀಡಿಯೋಸ್ ಎಲ್ಲ ಚೆನ್ನಾಗಿ ಹೋಗಬೇಕು, ನಮ್ಮ ಚಾನಲ್ನ ಗ್ರೋ ಅಪ್ ಮಾಡಬೇಕು ಇನ್ನೂ ಕೂಡ. ಅದೇ ಥರ ರೀಸೆಂಟಾಗಿ ಹೇಳಿದ್ದಂಥ ವಿಷಯಗಳೆಲ್ಲ ನೆನಪಿರುತ್ತೆ ಅನಿಸುತ್ತೆ. ಸೊ ಮೋಟೋ ಬ್ಲಾಗ್ ಕೂಡ ಆದಷ್ಟು ಬೇಗ ಶುರು ಮಾಡೋಣ ಸೈಕಲಲ್ಲಿ. ಸೊ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೊತಾ ಇದ್ದೀನಿ. Thank you so much, love you so much and bye bye.